ಪ್ರಶಾಂತ ಭಾರತದ ಪವಿತ್ರ ಕ್ರೈಸ್ತ ಧರ್ಮದ ಅನುಯಾಯಿಗಳು ಪ್ರಶಾಂತವಾಗಿ ಕುಂತಿದ್ದೀರಿ. ಧರ್ಮಗಳ ಸಂಘರ್ಷದಲ್ಲಿ ಭಾರತದಲ್ಲಿ ದಿನನಿತ್ಯ ನೋವು, ನರಳಾಟ, ಹಗ್ಗ ಜಗ್ಗಾಟ, ಹಲ್ಲೋಲ್ ಕಲ್ಲೋಲ್ ಆಗ್ತಾ ಇದೆ, ಮಾನಭಂಗ ಆಗ್ತಾ ಇದೆ, ರಕ್ತ ಚೆಲ್ಲಾಡ್ತಾ ಇದೆ, ಬೆಂಕಿ ಹಚ್ಚುತ್ತಾ ಇದ್ದಾರೆ. ಧರ್ಮಗಳು ಯಾಕೆ ಬೇಕು ಅಂತಕ್ಕಂಥ ಪ್ರಶ್ನೆ ಮೂಡುವ ಹಾಗೆ ಇವತ್ತು ಧರ್ಮಗಳ ಸಂಘರ್ಷ ನಾಚಿಕೆ ಇಲ್ಲದೆ ಎಗ್ಗಿಲ್ಲದೆ ನಡೀತಾ ಇದೆ. ಮನುಷ್ಯ ಯಾವತ್ತು ಹುಟ್ಟಿದ್ನೋ ಅವತ್ತು ಮಾನವ ಧರ್ಮ ಹುಟ್ಟಿತು. ಮಾನವ ಹುಟ್ಟಿದ ನಂತರ ಎಲ್ಲ ಧರ್ಮಗಳು ಹುಟ್ಟಿತು. ಮಾನವ ಧರ್ಮವನ್ನು ಬಿಟ್ಟು ಯಾವ ಧರ್ಮಗಳು ನೆಲೆ ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಧರ್ಮದ ಹೆಸರಲ್ಲಿ ಅದರಲ್ಲಿ ಯಾವ ಧರ್ಮಗಳೂ ಮಿಗಿಲಲ್ಲ, ಎಲ್ಲ ಧರ್ಮಗಳು ಸಂಘರ್ಷದಲ್ಲಿದ್ದಾವೆ. ತನ್ನದೇ ಹೆಚ್ಚು, ತನ್ನದೇ ಶ್ರೇಷ್ಠ, ತಾನೇ ಹೆಚ್ಚು, ತನ್ನದೇ ಹೆಚ್ಚು, ತನ್ನದೇ ವೈಜ್ಞಾನಿಕ, ತನ್ನದೇ ತುಂಬ ಶ್ರೇಷ್ಠ ಅನ್ನೋ ಮಟ್ಟದಲ್ಲಿ ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಅಂತಂದರೆ ಹಿಂದೂಕುಶ್, ಯುರೇಷ್ಯಾ, ಮಧ್ಯ ಏಷ್ಯಾದಿಂದ ಈ ದೇಶಕ್ಕೆ ಬಂದಂಥ ಒಂದು ಆರ್ಯ ವೈದಿಕ ಮನು ರಾಕ್ಷಸ ಧರ್ಮ. ಆ ಧರ್ಮ ಅಧರ್ಮ, ಧರ್ಮವೇ ಅಲ್ಲ. ಈ ಭಾರತದ ಮೂಲ ಧರ್ಮ ದ್ರಾವಿಡ ಧರ್ಮ. ಆ ಧರ್ಮದ ಎಲ್ಲ ರಸದ ಔತಣವನ್ನು ಉಂಡಿರ್ತಕ್ಕಂಥದ್ದು ನಾವೆಲ್ಲರೂ. ಆ ಧರ್ಮದ ರಸದ ಔತಣ ತಿನ್ನುವ ಮಧ್ಯೆ ವಿಷವನ್ನು ಉಣಿಸೋಕೆ ಬಂದದ್ದೇ ಆರ್ಯವೈದಿಕ ಧರ್ಮ ಭಾರತಕ್ಕೆ. ಮೂಲ ಭಾರತೀಯರ ಮೇಲೆ ದರ್ಪ ತೋರೋದಕ್ಕೆ, ಮೂಲ ಭಾರತೀಯರನ್ನು ಸುಳ್ಳು, ಮೋಸ, ಮೌಢ್ಯಗಳಿಂದ ಮರಳು ಮಾಡೋದಕ್ಕೆ, ಅಸ್ಪೃಶ್ಯತೆ, ಅಸಹಿಷ್ಣುತೆ, ಅಸಹಕಾರ, ಅನ್ಯಾಯ, ಮೋಸ, ಬೆತ್ತಲೆ ಇವೆಲ್ಲವನ್ನ ಹೇರೋದಕ್ಕೋಸ್ಕರ ಆ ಧರ್ಮ. ತಲೆಯಿಂದ ಹುಟ್ಟಿದವನು ಶ್ರೇಷ್ಠ, ಸರ್ವಶ್ರೇಷ್ಠ. ಎದೆ ಮತ್ತು ಎದೆ ಮತ್ತು ತೋಳುಗಳಿಂದ ಹುಟ್ಟಿದವರು ಅದಕ್ಕಿಂತ ಕಮ್ಮಿ, ಹೊಟ್ಟೆ ಭಾಗದಿಂದ ಹುಟ್ಟಿದವನು ಅದಕ್ಕಿಂತ ಕಮ್ಮಿ, ಪಾದದಿಂದ ಹುಟ್ಟಿದಂಥವು ಪಾಪಿಗಳು ನಾವೆಲ್ಲರೂ. ಅವರ ಭಾವನೆಯಲ್ಲಿ, ನಮ್ಮ ಭಾವನೆಯಲ್ಲ.
ನೆಲ ತೋಡಿ ನೀರನ್ನು ತೋರಿಸೋರು ನಾವು, ಆದರೆ ನೀರಿನ ಹಕ್ಕು ನಮಗೆ ಇಲ್ಲ. ಕೆರೆಯನ್ನು ಕಟ್ಟಿ ನೀರನ್ನು ತಡೆ ಹಿಡಿದು ಕುಡಿಯೋದಕ್ಕೆ ಮತ್ತು ವ್ಯವಸಾಯಕ್ಕೆ ಜಾನುವಾರುಗಳಿಗೆಲ್ಲ ನೀರನ್ನು ನಿಲ್ಲಿಸೋರು ನಾವು, ಆ ನೀರಿನ ಹಕ್ಕು ನಮಗಿಲ್ಲ. ಬೆವರು ಹರಿಸಿ ಮೈ ಮುರಿದು ದಣಿದು ಹೂವು, ತರಕಾರಿ, ಹಣ್ಣು ಇತ್ಯಾದಿ ದವಸ ಧಾನ್ಯಗಳನ್ನೆಲ್ಲ ನಾವು ಬೆಳೆಯೋರು ನಾವು, ಹಸನು ಮಾಡೋರು ನಾವು, ಕಣಕ್ಕೆ ಸೇರಿಸೋರು ನಾವು, ಮತ್ತು ಕಣಜದಿಂದ ತಗೊಂಡೋಗಿ ಕಣಜಕ್ಕೆ ತುಂಬೋರು ನಾವು. ಬಲಿಷ್ಠರು ಮತ್ತು ಪುಕ್ಸಟ್ಟೆ ದಾಸರು, ಬಲಿಷ್ಠರು ಮತ್ತು ಪುಕ್ಸಟ್ಟೆ ದಾಸರು ಅದಕ್ಕೆ ಅಧಿಪತಿಗಳು. ನಾವು ಅವರ ಹತ್ರ ಅಂಗಲಾಚಿ ಬೇಡಿಕೊಳ್ಬೇಕು. ಬೆಳೆದವರು, ಉತ್ಪತ್ತಿ ಮಾಡಿದವರು, ನಾವು ದಯನೀಯವಾಗಿ ಅವರ ಹತ್ರ ಅಂಗಲಾಚಿ ಬೇಡ್ಕೊಂಡು ತಿನ್ನಬೇಕು. ಈ ಸ್ಥಿತಿಯಲ್ಲಿದ್ದರೂ ಸಹ ನಮ್ಮನ್ನು ಕನಿಷ್ಠರು ಕನಿಷ್ಠರು ಅನಿಷ್ಠರು ಅಂದರು, ಕಡೆಗಣಿಸಿದ್ರು. ಅದರ ಪರಿಣಾಮ ಈ ದೇಶದಲ್ಲಿ ಬೇರೆ ಧರ್ಮಗಳು, ದ್ರಾವಿಡ ಧರ್ಮವನ್ನು, ದ್ರಾವಿಡ ಧರ್ಮ ಎಲ್ರಿಗೂ ಸೇರಿದ ಧರ್ಮ. ಇವತ್ತು ನಾವಿಲ್ಲಿರೋರು ಎಲ್ಲರೂ ದ್ರಾವಿಡ್ರೆ, ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಮಿಕ್ಕಿದವರು ಎಲ್ಲರೂ ಇರ್ಬೋದು. ಒಂದು ಅಧರ್ಮವನ್ನು ಬಿಟ್ಟು, ಆರ್ಯ ವೈದಿಕ ಮನು ರಾಕ್ಷಸ ಧರ್ಮವನ್ನು ಬಿಟ್ಟು ಇನ್ನೆಲ್ಲ ಧರ್ಮೀಯರು ಮೂಲ ಭಾರತೀಯ ದ್ರಾವಿಡ ಸಜ್ಜನರೇ. ಈ ದ್ರಾವಿಡ ಧರ್ಮೀಯರನ್ನ ತಮ್ಮ ಕಾಲ ಕಸಕ್ಕಿಂತ ಕಡೆಯ ಕಂಡ್ರು. ಈ ಸವಿತಾ ಸಮಾಜದವರು ಬ್ಲೇಡು, ಸ್ನೋ ಪೌಡ್ರು, ಬಾಚನ್ಗೆ, ಅಂಗಡಿ ಅಡ್ವಾನ್ಸು, ಬಾಡಿಗೆ ಇತ್ಯಾದಿಕ್ಕೆಲ್ಲ ಇನ್ವೆಸ್ಟ್ ಮಾಡ್ತಾರೆ. ಆದರೆ ಆರ್ಯ ವೈದಿಕ ಮನು ರಾಕ್ಷಸರು ಏನೂ ಇನ್ವೆಸ್ಟ್ ಮಾಡದೆ ನಮ್ಮ ಕೈಯಲ್ಲೇ ಮಂದಿರಗಳನ್ನ ಕಟ್ಟಿಸ್ಕೊಂಡು, ನಮ್ಮ ಹಣ, ನಮ್ಮ ಶ್ರಮ ಇದರಲ್ಲೇ ಮಂದಿರಗಳನ್ನ ಕಟ್ಟಿಸ್ಕೊಂಡು ಅಲ್ಲೊಂದು ಆಕೃತಿಯನ್ನಿಟ್ಟು ಆ ಆಕೃತಿಯನ್ನು ಕೆತ್ತವ್ರು ನಾವೇ, ನಮ್ಮಿಂದಾನೇ ಪ್ರತಿಷ್ಠಾಪನೆ, ಅದು ಖರ್ಚು ನಮ್ಮದೇ. ಈ ಎಲ್ಲ ಖರ್ಚನ್ನು ಮಾಡ್ತಕ್ಕಂಥ ನಾವು ಅಲ್ಲಿ ಗುಲಾಮರಾಗಬೇಕಾಗತ್ತೆ, ಅವರು ಅಧಿಪತಿಗಳಾಗ್ತಾರೆ. ನಾವು ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳು, ನಮ್ಮ ತಂದೆ ತಾಯಿ ಎಲ್ಲರೂ ತಿನ್ನಬೇಕಾದಂಥ ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ ಎಲ್ಲವನ್ನ ಅವ್ರು ಏನು ಮಾಡ್ತಾರೆ? ಮಾತನಾಡದ ದೇವರ ತಲೆಯ ಮೇಲೆ ಸುರಿತಾರೆ. ದೇವರು ತಿನ್ನೋದಿಲ್ಲ, ದೇವರು ಬಾಯಿಗಿಡೋದಿಲ್ಲ. ಮಾತನಾಡದ ದೇವರ ತಲೆಯ ಮೇಲೆ ಸುರಿದು ಮಲಮೂತ್ರಾದಿ ಕೊಳೆ ಕೊಚ್ಚೆಯ ಚರಂಡಿಯಲ್ಲಿ ಹರಿಬಿಡ್ತಾರೆ. ನಮ್ಮ ಹಣಕ್ಕೆ, ನಮ್ಮ ಶ್ರಮಕ್ಕೆ ಅವರು ಕೊಡತಕ್ಕಂಥ ಬೆಲೆ ಆ ಸ್ಥಾನ.
ನಾವು ತಿನ್ನಬೇಕಾದಂಥ, ನಾವು ಉಣ್ಣಬೇಕಾದಂಥ, ನಮ್ಮ ಮಕ್ಕಳು ತಿನ್ನಬೇಕಾದಂಥ, ಕುಡಿಬೇಕಾದಂಥ ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ ಇತ್ಯಾದಿ ನೈವೇದ್ಯಗಳನ್ನು ಅವರು ತಿನ್ನದ ದೇವರ ತಲೆಯ ಮೇಲೆ ಸುರಿದು ಮಲಮೂತ್ರಾದಿ ಚರಂಡಿಗಳಲ್ಲಿ ಸುರಿತಾರೆ. ನಮ್ಮ ಶ್ರಮಕ್ಕೆ ಅವರು ಕೊಡ್ತಕ್ಕಂಥ ಬೆಲೆ. ಯಾಕೆ ಅಂತಂದರೆ ಅವರು ಜೀವನದಲ್ಲಿ ಯಾವತ್ತೂ ಶ್ರಮದ ಕೆಲಸವನ್ನು ಮಾಡಿಲ್ಲ. ನಾವು ಶ್ರಮಜೀವಿಗಳು ದ್ರಾವಿಡರು. ಈ ದ್ರಾವಿಡರಲ್ಲಿ ಅವರು ತೋರಿದಂಥ ತಾರತಮ್ಯ, ಅನ್ಯಾಯ, ಮಾಡಿದಂಥ ಅವಮಾನ, ಇದನ್ನು ತಡಿಲಾರ್ದೆ, ತಾಳಲಾರ್ದೆ ನಮ್ಮ ಅಣ್ಣ ತಮ್ಮಂದರು, ನಮ್ಮ ಅಕ್ಕ ತಂಗಿರು, ಎಷ್ಟೋ ಜನ ಭಾರತೀಯರು ಕ್ರೈಸ್ತ ಧರ್ಮಕ್ಕೆ, ಇಸ್ಲಾಂ ಧರ್ಮಕ್ಕೆ ಮತಾಂತರ ಆದ್ವಿ. ಅವ್ರಿಗೆ ಕೊಡ್ತಕ್ಕಂಥ ದಾನವನ್ನು ನಿಲ್ಲಿಸ್ತೀವಿ, ಅವರು ಕೊಡ್ತಕ್ಕಂಥ ತಟ್ಟೆ ಕಾಸು ಭಿಕ್ಷೆ ಕೊಡೋದು ನಿಲ್ಲಿಸ್ತೀವಿ. ನಮ್ಮ ಹುಟ್ಟಿನ ಕಾರ್ಯಕ್ಕೆ ಅವರನ್ನು ಕರೆಯೋದನ್ನು ಬಿಟ್ವಿ, ಸತ್ತಾಗ ಅವರನ್ನು ಕರೆಯೋದು ಬಿಟ್ವಿ. ನಮ್ಮ ಊರಹಬ್ಬ, ಇನ್ನೊಂದು ಮತ್ತೊಂದು ಏನೇನಿತ್ತು ಅದೆಲ್ಲ ಹಬ್ಬಗಳಲ್ಲಿ ಅವರನ್ನು ಕರೆದು ಅವರು ಕೊಡ್ದಾದಂಥ ದಾನ, ಅವರು ಕೊಡ್ತಾ ಇದ್ದ ಮನ್ನಣೆಯನ್ನು ನಿಲ್ಲಿಸ್ಬಿಟ್ರು ಈ ಕ್ರೈಸ್ತರು ಮತ್ತು ಮುಸಲ್ಮಾನರು. ಅವ್ರಿಗೆ ಆ ದ್ವೇಷ ಇದೆ, ನಮಗೆ ಕೊಡೋದು ನಿಲ್ಲಿಸ್ಬಿಟ್ರಲ್ಲ, ತಟ್ಟೆ ಕಾಸು ಭಿಕ್ಷೆ ಹಾಕೋದು ನಿಲ್ಲಿಸ್ಬಿಟ್ರಲ್ಲ, ದಾನ ಕೊಡೋದು ನಿಲ್ಲಿಸ್ಬಿಟ್ರಲ್ಲ, ಎಕ್ಕಡದಿಂದ ಛತ್ರಿವರೆಗೂ ಕೊಡ್ತಾ ಇದ್ದಿದ್ದನ್ನೆಲ್ಲ ನಿಲ್ಲಿಸ್ಬಿಟ್ರಲ್ಲ, ದಾನ ಕೊಡೋದು ನಿಲ್ಲಿಸ್ಬಿಟ್ರಲ್ಲ, ಬಟ್ಟೆ ಕೊಡೋದು ನಿಲ್ಲಿಸ್ತಾರಲ್ಲ, ಯವದಾನ ಜವದಾನ ಗೋದಾನ ಭೂದಾನ ಸುವರ್ಣದಾನ ರಜತದಾನ ಎಲ್ಲ ದಾನಗಳನ್ನು ನಿಲ್ಲಿಸ್ಬಿಟ್ರಲ್ಲ, ಅಯ್ಯೋ ಕೊಡ್ತಾ ಇದ್ದವರಲ್ಲ ಇವರು ಬೇರೆ ಧರ್ಮಕ್ಕೆ ಹೊರಟೋಗ್ಬಿಟ್ರಲ್ಲ, ನಮಗೆ ಕೊಡೋದು ನಿಲ್ಲಿಸ್ಬಿಟ್ರಲ್ಲ ಅಂತಕ್ಕಂಥ ಕೋಪದಿಂದ ಇವತ್ತಿಗೂ ಸಹ ನಿಮ್ಮ ಮೇಲೆ ಅವರು ಕೆಂಡ ಕಾರ್ತಾ ಇದ್ದಾರೆ. ನೀವು ಕೊಡೋದು ನಿಲ್ಲಿಸಿದ್ದೀರಿ ಅಂತಕ್ಕಂಥ ಕೋಪದಿಂದ ಅಷ್ಟೇ ನಿಮ್ಮ ಮೇಲೆ ಅವರು ಅಗೆತನ ಸಾಗಿಸ್ತಾ ಇರೋದು, ನಿಮ್ಮ ಮೇಲೆ ಅವರು ದೌರ್ಜನ್ಯ ಮಾಡಿಸ್ತಾ ಇರೋದು, ನಿಮಗೆ ಅಡೆತಡೆಗಳನ್ನು ತರ್ತಾ ಇರೋದು, ನಿಮ್ಮ ಜೀವನಕ್ಕೆ ನಿಮ್ಮ ಎಲ್ಲ ಕಾರ್ಯಗಳಿಗೆ ಅವರು ಅಡೆತಡೆ ತರ್ತಾ ಇರೋದು. ಅವೆಲ್ಲವನ್ನ ಮೆಟ್ಟಿ ನಿಲ್ಲತಕ್ಕಂಥ ಬಾಬಾ ಸಾಹೇಬರವರ ಸಂವಿಧಾನ ಈ ದೇಶದಲ್ಲಿದೆ. ನಾವೆಲ್ಲರೂ ಒಟ್ಟಾಗೋಣ. ಧರ್ಮ ನಮ್ಮ ಮನೆಗಳಲ್ಲಿ, ನಮ್ಮ ಧರ್ಮಾಲಯಗಳಲ್ಲಿ, ಹೊರಗಡೆ ಬಂದರೆ ನಮಗೆ ಧರ್ಮವಿಲ್ಲ. ನಮಗಿರ್ತಕ್ಕಂಥ ಏಕೈಕ ಧರ್ಮ ಗ್ರಂಥ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಆ ಧರ್ಮ ಗ್ರಂಥದಲ್ಲಿ ನಾವೆಲ್ಲರೂ ಪರಿಪಾಲಕರು. ಆ ಧರ್ಮವನ್ನು ಪರಿಪಾಲಿಸೋಣ, ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಜೈ ಭಾರತ್, ಜೈ ದ್ರಾವಿಡ, ಜೈ ಹಿಂದ, ಭಾರತ್ ಮಾತಾ ಕಿ ಜೈ.